ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಹರಿಹರ ತಾಲೂಕು ಆಡಳಿತ ವತಿಯಿಂದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹೌದು ವೀಕ್ಷಕರೇ, ಹರಿಹರ ನಗರದ ವಿಶ್ವಕರ್ಮ ಜಯೋತ್ಸವ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ತಾಲೂಕು ದಂಡ ಅಧಿಕಾರಿಗಳಾದ ಶ್ರೀ KM ಗುರು ಬಸವರಾಜರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ತಾಲೂಕಿನ ಮಾಜಿ ಶಾಸಕರಾದ ಎಸ್ ರಾಮಪ್ಪರವರು, ಕ್ಷೇತ್ರದ ಶಿಕ್ಷಣ ಅಧಿಕಾರಿ ಡಿ ದುರ್ಗಪ್ಪರವರು, ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ನಾಗರಾಜ್ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ವಿಶ್ವಕರ್ಮ ಸಮಾಜದ ಹಿರಿಯರು, ಮುಖಂಡರು, ಮಹಿಳಾ ಸದಸ್ಯರು ಉಪಸ್ಥಿತಿ ಇದ್ದರು. ಈ ಸಭೆಯನ್ನು ಉದ್ದೇಶಿಸಿ ಮಾಜಿ ಶಾಸಕರಾದ ಎಸ್ ರಾಮಪ್ಪರವರು, ತಹಸೀಲ್ದಾರ್, ವಿಶ್ವಕರ್ಮ ಸಮಾಜದ ಹಿರಿಯ ಅಧ್ಯಕ್ಷರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ನಮ್ಮ ನಮ್ಮ ವೈಯಕ್ತಿಕ ಕೆಲಸಗಳನ್ನ ಹಚ್ಕೊಂಡು ಇದನ್ನು ಬಿಟ್ಬಿಡ್ತೀವಿ. ಅದಕ್ಕೋಸ್ಕರ ಇನ್ನೂ ಹೆಚ್ಚು ಸಾಧನೆ ಮಾಡ್ಬೋದು. ನಮ್ಮ ಸಮಾಜಕ್ಕೆ ವಿಶ್ವಕರ್ಮ ಸಮಾಜದಿಂದ ಒಂದು ಕೊಡುಗೆಯನ್ನು ನೀಡಬಹುದು. ಮತ್ತೆ ಇಡೀ ಪ್ರಪಂಚದಲ್ಲಿ ನಮ್ಮ ಒಂದು ಭಾರತದಲ್ಲಿ ವಿಶ್ವಕರ್ಮ ಸಾಧನೆ ಬಹಳಷ್ಟು ಇದೆ. ಅದಕ್ಕೋಸ್ಕರ ತಾವುಗಳೆಲ್ಲ ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಸಾಧನೆಯನ್ನು ಮಾಡಿ ಹೆಚ್ಚು ಹೆಚ್ಚು ನಮ್ಮ ಸಮಾಜಕ್ಕೆ ಕೊಡುಗೆ ನೀಡಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸರ್ ಎಲ್ಲ ಹಿರಿಯರಿಗೆ ನನ್ನ ಧನ್ಯವಾದಗಳು.
ತಾಲೂಕು ಆಡಳಿತ ಪ್ರತಿ ವರ್ಷ ಕೂಡ ನಮಗೆ ಸಹಕಾರವನ್ನು ಕೊಡ್ತಾ ಬಂದಿದೆ. ನಾವು ಪ್ರತಿ ವರ್ಷ ಭಾಗೀರಥಿ ಕನ್ವೆನ್ಷನ್ ಹಾಲಲ್ಲಿ ನಮ್ಮ ಸಮಾಜದ ಗುರುಪೀಠದ ಗುರು ಮುಖ್ಯವಾದ ಪಾತ್ರವನ್ನು ಸಹಕಾರವನ್ನು
ಈ ಒಂದು ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಸಭೆಯನ್ನು ಅಧ್ಯಕ್ಷರಾಗಿರ್ತಕ್ಕಂಥ ದಂಡಾಧಿಕಾರಿಗಳಾಗಿ ತಹಶೀಲ್ದಾರ್ ಸಾಹೇಬ್ರೆ, ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಹಾಗೂ ಎಲ್ಲ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಅಧಿಕಾರಿಗಳೇ, ನನ್ನ ಸಮಾಜದ ಬಂಧು ಭಗಿನಿ.
ಸಂಬಂಧಪಟ್ಟ ಇಲಾಖೆಗೆ ಅವರು ಮೆಸೇಜನ್ನು ಇಟ್ಟರು, ದಯವಿಟ್ಟು ಎಲ್ಲರೂ ಮಾಡಬೇಕು ಅನ್ನೋ ಒಂದು ಕಡ್ಡಾಯ ಪೂರ್ವಕವಾಗಿ ಅವರು ಆದೇಶವನ್ನು ಕೊಟ್ಟರು. ಆದೇಶದ ಪ್ರಕಾರ ನಾನು ಟಿವಿ ಮುಖ್ಯದಾಗಿ ನೋಡ್ತಾ ಇದ್ದೆ. ಕೆಲವು ಶಾಲಾ ಕಾಲೇಜುಗಳಲ್ಲಿ ಸಂಸ್ಕೃತಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಮ್ಮೆ ಈ ವರ್ಷದ ವಿಶೇಷವಾದ ಒಂದು ವಿಷಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ತುಂಬ thanks. ಆಮೇಲೆ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ತಾಲೂಕು ಕಚೇರಿಯಲ್ಲಿ ನಡೀತಾ ಇದೆ. ನಮ್ಮ ಆತ್ಮೀಯ ಒಬ್ಬ ಸಮಾಜ ಬಾಂಧವ ಪ್ರತಿ ವರ್ಷದಂತೆ ಸಹಕಾರ ಕೊಡ್ತಾ ಇದ್ದೀರಾ. ಮುಂದಿನ ಒಂದು ಪ್ರತಿ ವರ್ಷದಂತೆ ಈ ತಾಲೂಕು ಕಚೇರಿಯಿಂದ ಆದಮೇಲೆ, ಗೌರ್ಮೆಂಟ್ ಇದರಿಂದ ಆದಮೇಲೆ ನಾವು ಸಮಾಜ ವತಿಯಿಂದ ಗುರುಗಳನ್ನ ಕರೆಸಿ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಈ ವರ್ಷನೂ ಕೂಡ ನಾವು ಬಿರ್ಲಾ ಚೌಟ್ರಿಯಲ್ಲಿ ಮುಂದಿನ 7ನೇ ತಾರೀಕು, ಮುಂದಿನ ತಿಂಗಳ 7ನೇ ತಾರೀಕು ನಮ್ಮ ಗುರು ಪೀಠದ ಎಲ್ಲ ಶ್ರೀಗಳನ್ನು ಕರೆಸಿ, ರಾಜಕಾರಣಿಗಳನ್ನು ಕರೆಸಿ ಹಾಗೂ ನಮ್ಮ ಸಂಬಂಧಪಟ್ಟ ಸಿನಿಮಾದ ಒಂದು ಸಮಾಜ ಸಂಬಂಧಪಟ್ಟ ನಟ ನಟಿಯರು.
ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ವಿಶ್ವಕರ್ಮನ ಒಂದು ಹೋಮದೊಂದಿಗೆ ಆರಂಭಿಸಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಲಹೆ ಸಹಕಾರ. ಇವತ್ತು ಹೇಳಬೇಕು ಅಂದರೆ ನಮ್ಮ ಏನು ಟೀಮ್ ಇದೆ, ನಿಜವಾಗ್ಲೂ ನಾವು.
ಅದು ಒಂದು ವಿಸ್ತೃತವಾಗಿರ್ತಕ್ಕಂಥ ಒಂದು ಮಾರ್ಕೆಟನ್ನು ಕೊಡ್ತದೆ. ಇವತ್ತು ಒಂದು ಸುಂದರವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನು ನಾವು ಮನೆಗೆ ತಗೊಂಡು ಹೋಗ್ಬೇಕಪ್ಪ ಅಂತಂದರೆ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತೀವಿ. ಅದು ಕೇವಲ ಏನಾಗಿದೆ ಅಂದರೆ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡೋದಕ್ಕೆ ಲಾಭ ಸಿಗುತ್ತೆ ಹೊರತು ಆ ಕುಶಲಕರ್ಮಿಗೆ ಲಾಭ ಸಿಗ್ತಾ ಇಲ್ಲ. ಸೊ ಹಾಗಾಗಿಬಿಟ್ಟು ಎಲ್ಲ ಒಂದು ತಮ್ಮ ಕಲೆಯನ್ನು ಅದು ಒಂದು ಮಾರ್ಕೆಟಿಂಗ್ ಮಾಡಬೇಕು. ಆ ಮಾರ್ಕೆಟಿಂಗ್ಗೆ ಒಂದು ಡಿಜಿಟಲ್ ಟಚ್ಚನ್ನು ಕೊಟ್ಟರೆ ಆವಾಗ ಸಮುದಾಯಕ್ಕೆ ಒಂದು ಆರ್ಥಿಕ ಭದ್ರತೆ ಬರುತ್ತೆ. ಆ ಆರ್ಥಿಕ ಭದ್ರತೆ ಇದ್ದರೆ ಮಾತ್ರ ಸಮಾಜದಲ್ಲಿ ಎಲ್ಲರ ಜೊತೆ ಸಮಾಜವಾಗಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಹಾಗೂ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈಗಿನ ಮಕ್ಕಳಲ್ಲಿ ಆ ಒಂದು ಅಡ್ವಾನ್ಸ್ಡ್ ಟೆಕ್ನಾಲಜಿ, ಡಿಜಿಟಲ್ ಟೆಕ್ನಾಲಜಿಯನ್ನು ಕಲಿಸುವುದರ ಜೊತೆಗೆ ಅದನ್ನು ಈ ವೃತ್ತಿಯಲ್ಲಿ ಹೇಗೆ ಉಪಯೋಗಿಸ್ಬೇಕು ಅಂತಂದು ಹೇಳಿ ಕಲಿಸ್ಬೇಕಾಗಿರ್ತಕ್ಕಂಥದ್ದು ಭಾಳ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕಾಗಿರುತ್ತೆ. ಮುಖ್ಯವಾಗಿ ಶಿಕ್ಷಣ ಅನ್ನೋದೇನೈತಲ್ಲ, ಅದು ಶಕ್ತಿ. ಇವತ್ತು ಹಣ ಬರುತ್ತೆ ಹೋಗುತ್ತೆ, ಆಸ್ತಿ ಬರುತ್ತೆ ಹೋಗುತ್ತೆ, ಆದರೆ ಜ್ಞಾನನ ಯಾರು ಕಸಿದುಕೊಳ್ಳೋಕ್ಕಾಗಲ್ಲ. ಆಸ್ತಿಯನ್ನು ಕಸಿದುಕೊಳ್ಬೋದು, ಆದರೆ ಜ್ಞಾನವನ್ನು ಕಸಿದುಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಈ ಜ್ಞಾನಾರ್ಜನೆ ಅನ್ನುವುದು ಶತಶತಮಾನಗಳಿಂದಲೂ ಇದಕ್ಕೆ ಒತ್ತು ಕೊಟ್ಟಿದ್ದಾರೆ. ಅದಕ್ಕೆ ಬಸವಾದಿ ಕಾಲದಲ್ಲಿ ಕೂಡ ಅರಿವೇ ಗುರು ಅಂತ ಹೇಳ್ತಾರೆ.
ಇವತ್ತಿನ ದಿವಸ ವಿಶ್ವಕರ್ಮ ಸಮಾಜದಿಂದ ತಾಲೂಕು ದಂಡ ಅಧಿಕಾರಿಯವರಿಂದ ಸರ್ಕಾರದ ಕಾರ್ಯಕ್ರಮ. ಇವತ್ತು ಸಮಾಜದ ಎಲ್ಲ ಮುಖಂಡರು ಬಂದು ವಿಶ್ವಕರ್ಮ ಸಮಾಜದ ಜಯಂತಿಯನ್ನು ಆಚರಣೆ ಮಾಡಿದ್ರು. ಆ ಒಂದು ವಿಶ್ವಕರ್ಮ ಸಮಾಜ ನಿಜವಾಗ್ಲೂ ಕೂಡ ಬಹಳ ಬುದ್ಧಿವಂತ ಸಮಾಜ ಅದು. ಇವತ್ತು ಏನೇ ಕಲಾಕೃತ್ಯ ಮಾಡ್ಬೇಕಂದ್ರೆ, ಇವತ್ತು ಏನೇ ಒಂದು ಮನೆ ಕಟ್ಟೋದಿರ್ಬೋದು, ಒಂದು ಹೊಡಿ ಇರ್ಬೋದು, ಒಂದು ಬಿಲ್ಡಿಂಗ್ ಇರ್ಬೋದು, ಒಂದು ಕಲ್ಲನ್ನು ಮೂರ್ತಿ ಮಾಡೋಂಥ ಶಕ್ತಿ ಇವತ್ತು ವಿಶ್ವಕರ್ಮ ಸಮಾಜಕ್ಕೆ ಐತೆ. ಹಂಗಾಗಿ ಆ ವಿಶ್ವಕರ್ಮ ಸಮಾಜಕ್ಕೆ ನಿಜವಾಗ್ಲೂ ಕೂಡ ತುಂಬಾ ಸಂತೋಷ, ಪ್ರೀತಿ. ಅವರು ಸಮಾಜ ಇದು ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ಲಿ. ನಾನು ಅದು ಹೇಳ್ತಾ ಆಗ್ಲೇನು ಕೂಡ ಹೇಳಿದೆ, ಏನು ಸಮಾಜದ ಮಕ್ಕಳನ್ನು ಹೆಚ್ಚು ವಿದ್ಯಾವಂತನ ಮಾಡ್ರಿ. ಅವರು ಹಂಗ್ ಮಾಡೋದ್ರಿಂದ ಅದು ಎಲ್ಲರಿಗೂ ಕೂಡ ನಿಮ್ಮ ಮನೆಯ ನಡಗಂಬ ಆಗ್ತಾರ ಒಂದು ವಿದ್ಯಾವಂತರು ಮಾಡಿದೆ. ಹೀಗಾಗಿ ಮಕ್ಕಳು ಎಲ್ಲರೂ ಕೂಡ ಒಂದು ವಿದ್ಯಾವಂತರು ಮಾಡ್ರಿ ಅಂತಂದು ಹೇಳಿದ್ವಿ. ಹೀಗಾಗಿ ಏನಿವತ್ತು ಆ ಸಮಾಜ ಬಹಳ ಜಮೀನು ಆಸ್ತಿ ಕಡಿಮೆ ಇರೋದ್ರಿಂದ ಈ ಮಕ್ಕಳೇ ಅವ್ರಿಗೆ ಆಸ್ತಿ ಆಗ್ತಾರೆ, ಆ ಮಕ್ಕಳೇ ಆಸ್ತಿ ಅವ್ರಿಗೆ. ಹಂಗಾಗಿ ಚೆನ್ನಾಗಿ ಓದ್ಲಿ ಓದ್ಲಿ ಅಂತಂದು ಹೇಳ್ತಾ ಇವತ್ತು ಆ ಸಮಾಜಕ್ಕೆ ನಮ್ಮ ಎಲ್ಲರೂ ಕೂಡ ರಾಜಕೀಯದ್ದು ಕೂಡ ಎಲ್ಲರೂ ಕೂಡ ಅವರಿಗೆ ಅಭಿನಂದನೆ, ಅವ್ರ ಸಹಕಾರ ಯಾವತ್ತೂ ಅವರಿಗೆ ನಮ್ಮ ಅವ್ರ ಮೇಲೆ ನಮಗಿದೆ. ಮತ್ತೆ ಏನು ಆ ಸಮಾಜ ಒಗ್ಗಟ್ಟಾದ್ರೆ ಮಾತ್ರ ಎಲ್ಲ ರಾಜಕೀಯ ಜನ ನಿಮ್ಮ ಹತ್ರ ಬರ್ತಾರೆ. ಹೀಗಾಗಿ ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಪ್ರೀತಿಯಿಂದ ನೀವೆಲ್ಲರೂ ಕೂಡ ನಿಮ್ಮಲ್ಲಿ ಯಾವುದೋ ಒಂದು ಭಿನ್ನ ಅಭಿಪ್ರಾಯ ಬರಬಾರ್ದು. ಎಲ್ಲರೂ ಒಂದು ಒಗ್ಗಟ್ಟಾಗಿದ್ರೆ ಚುನಾವಣೆಗಳಾಗ್ಲಿ ಮತ್ತೊಂದಾಗ್ಲಿ ಬಂದಾಗ ಅವಾಗ ನಿಮ್ಮ ಸಮಾಜ ಒಂದು ಒಗ್ಗಟ್ಟೈತಿ, ಬಿಗಿ ಐತಿ ಅಂತ ಎಲ್ಲ ಸಮಾಜದವರು ಎಲ್ಲ ಪಕ್ಷದವರು ಕೂಡ ಬರ್ತಾರೆ. ಹಂಗಾಗಿ ತಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಲಿ, ನಿಮ್ಮ ಸಮಾಜದ ಮಕ್ಕಳನ್ನ ಎಲ್ಲರನ್ನು ಬುದ್ಧಿವಂತರು ಮಾಡ್ರಿ, ವಿದ್ಯಾವಂತರು ಮಾಡ್ರಿ ಅಂತ ಈ ಸಂದರ್ಭ ಹೇಳಿ ನಮ್ಮ ಮಾತು.